ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಶ್ರೀ ರಾಮಾಯಣ ಪ್ರಶ್ನೋತ್ತರ ಮಾಲಿಕೆಯ ಮುಂದುವರೆದ ಭಾಗವನ್ನು ಭಾಗ 7ರಲ್ಲಿ ನೋಡೋಣ. ಪ್ರಶ್ನೆ ಸಂಖ್ಯೆ 151, ಶೂರ್ಪಣಖಿಯ ದೊಡ್ಡಮ್ಮನ ಮಕ್ಕಳು ಯಾರು? ಉತ್ತರ, ಕರದೂಷಣರೆಂಬ ರಾಕ್ಷಸರು. 152, ಕರದೂಷಣರ ಸಂಹರಿಸಿದ್ದು ಯಾರು? ಉತ್ತರ, ಶ್ರೀರಾಮ. 153, ಕರದೂಷಣರು ರಾಮ ಲಕ್ಷ್ಮಣರ ಮೇಲೆ ಯುದ್ಧಕ್ಕೆ ಬಂದಾಗ ಅವರ ಸಂತತಿ ಎಷ್ಟಿತ್ತು? ಉತ್ತರ, 14,000. 154, 14,000 ರಕ್ಕಸರನ್ನು ಸಂಹರಿಸಿದ್ದು ಯಾರು? ಉತ್ತರ, ಶ್ರೀರಾಮ ಒಬ್ಬನೇ. 155, ಕರದೂಷಣರ ಸಂಹಾರದ ವಿಷಯವನ್ನು ರಾವಣನಿಗೆ ಮೊದಲು ಹೇಳಿದ್ದು ಯಾರು? ಉತ್ತರ, ಅಕಂಪನ ಎಂಬ ರಾಕ್ಷಸ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 156, ಮಾರೀಚ ಯಾರು? ಉತ್ತರ, ರಾವಣನ ಸೋದರ ಮಾವ. 157, ಮಾರೀಚನಿಗೆ ಯಾವ ರೂಪ ಧರಿಸಿ ಸೀತೆಯ ಮುಂದೆ ಸುಳಿದಾಡಲು ರಾವಣ ಹೇಳಿದ? ಉತ್ತರ, ಮಾಯಾಮೃಗದ ರೂಪ. 158, ಸೀತೆ ಮಾಯಾಮೃಗವನ್ನು ನೋಡಿ ಏನು ಹೇಳಿದಳು? ಉತ್ತರ, ತನಗೆ ಈಗಿಂದೀಗಲೇ ಮಾಯಾಮೃಗ ಬೇಕೆಂದು ಕೇಳಿದಳು. 159, ಮಾರೀಚ ಸಾಯುವ ಮೊದಲು ಏನೆಂದು ಉದ್ಗರಿಸಿದ? ಉತ್ತರ, ಹಾ ಲಕ್ಷ್ಮಣ, ಹಾ ಸೀತಾ. 160, ಸೀತೆಯನ್ನು ರಾವಣ ಅಪಹರಿಸಿಕೊಂಡು ಹೋಗುವಾಗ ಋಷ್ಯಮುಖ ಪರ್ವತದ ಮೇಲೆ ಕಂಡದ್ದು ಯಾರನ್ನ? ಉತ್ತರ, ವಾನರ ಸೈನ್ಯ. ನೆಕ್ಸ್ಟ್ 161, ಸೀತೆ ತನ್ನ ಆಭರಣಗಳ ಪುಟ್ಟ ಗಂಟನ್ನು ಎಲ್ಲಿ ಎಸೆದಳು? ಉತ್ತರ, ಋಷ್ಯಮುಖ ಪರ್ವತದಲ್ಲಿ ಇದ್ದ ವಾನರರ ಕಡೆಗೆ. 162, ಯೋಜನಗಳಷ್ಟು ದೂರದವರೆಗೆ ಕೈಗಳಿದ್ದ ರಾಕ್ಷಸ ಯಾರು? ಉತ್ತರ, ಕಬಂಧ. 163, ಕಬಂಧನ ತಲೆಯು ಎಲ್ಲಿತ್ತು? ಉತ್ತರ, ಹೊಟ್ಟೆಯಲ್ಲಿತ್ತು. 164, ಕಬಂಧನ ತಲೆಯು ಹೊಟ್ಟೆಯಲ್ಲಿ ಹೋಗಿ ಸಿಕ್ಕಿಕೊಂಡಿದ್ದಕ್ಕೆ ಕಾರಣವೇನು? ಉತ್ತರ, ಇಂದ್ರನ ವಜ್ರಾಯುಧದ ಹೊಡೆದ ಕಾರಣ. 165, ಕಬಂಧನನ್ನು ಸಂಹರಿಸಿದ್ದು ಯಾರು? ಉತ್ತರ, ಶ್ರೀರಾಮ. ನೆಕ್ಸ್ಟ್ 166, ಪಂಪಾ ಸರೋವರದಲ್ಲಿ ಆಶ್ರಮದಲ್ಲಿ ರಾಮನಿಗಾಗಿ ಕಾಯುತ್ತಿದ್ದ ವೃದ್ಧ ಭಕ್ತೆ ಯಾರು? ಉತ್ತರ, ಶಬರಿ. 167, ಶಬರಿ ಯಾವ ಆಶ್ರಮದಲ್ಲಿ ರಾಮನಿಗಾಗಿ ಎದುರು ನೋಡುತ್ತಿದ್ದಳು? ಉತ್ತರ, ಮಾತಂಗ ಮುನಿಯ ಆಶ್ರಮದಲ್ಲಿ. 168, ಶಬರಿ ರಾಮನಿಗೆ ಏನನ್ನು ತಿನ್ನಲು ನೀಡಿದಳು? ಉತ್ತರ, ಬಾರಿ ಅಥವಾ ಬೋರೆ ಹಣ್ಣು. 169, ಶಬರಿ ಆ ಹಣ್ಣನ್ನು ಕಚ್ಚಿ ತಿಂದು ರುಚಿ ನೋಡಿ ರಾಮನಿಗೆ ಕೊಟ್ಟಿದ್ದು ಏಕೆ?
ಉತ್ತರ, ಸಿಹಿಯಾದ ಹಣ್ಣುಗಳನ್ನು ಮಾತ್ರವೇ ಅರ್ಪಿಸಬೇಕು ಎಂದು. 170. ಸೀತೆಯನ್ನು ಹುಡುಕಲು ಶಬರಿ ಹೇಳಿದ ಉಪಾಯವೇನು? ಉತ್ತರ, ಸುಗ್ರೀವನನ್ನು ಭೇಟಿಯಾಗುವ ಸಲಹೆ ನೀಡಿದಳು. ನೆಕ್ಸ್ಟ್. 171. ಸುಗ್ರೀವ ಎಲ್ಲಿದ್ದ? ಉತ್ತರ, ಋಷ್ಯಮುಖ ಪರ್ವತದಲ್ಲಿ. 172. ಸುಗ್ರೀವನ ಬಳಿ ಇದ್ದ ರಾಮನ ಪರಮಭಕ್ತ ಯಾರು? ಉತ್ತರ, ಹನುಮಂತ. 173. ಹನುಮಂತನ ಇನ್ನಿತರ ಹೆಸರುಗಳೇನು? ಉತ್ತರ, ರಾಮಭಂಟ, ಆಂಜನೇಯ, ಮಾರುತಿ, ವಾಯುಪುತ್ರ, ಅಂಜನಿಪುತ್ರ, ಹನುಮಾನ, ಪವನಪುತ್ರ, ಭಜರಂಗಿ, ಕೇಸರಿನಂದನ. 174. ರಾಮನ ದರ್ಶನ ಆದ ನಂತರ ಶಬರಿಯು ದೇಹತ್ಯಾಗ ಮಾಡಿದ್ದು ಹೇಗೆ? ಉತ್ತರ, ಅಗ್ನಿ ಪ್ರವೇಶದ ಮೂಲಕ. ಪ್ರಶ್ನೆ ಸಂಖ್ಯೆ 175. ಕಿಷ್ಕಿಂಧಾ ಕಾಂಡದ ಹಿಂದಿನ ಭಾಗ ಯಾವುದು? ಉತ್ತರ, Aranyakanda. Thank you. Please like, subscribe, share.